Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು Bed ಸೀಟು ಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿದ್ದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಥರ್ಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಕೂಡ ಪ್ರಕಟ ಆಗಿರತಕ್ಕಂಥದ್ದು. ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ವಿದ್ಯಾರ್ಥಿಗಳಿಗೆ ಮೂರನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿ ಪ್ರಕಟ ಆಗಿದೆ. ಇದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಈ ಒಂದು ಹೆಸರೇ ಬಂದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇರುವಂಥದ್ದು. ಸೊ ಇದರಲ್ಲಿ ವಿದ್ಯಾರ್ಥಿಗಳು ಎರಡು ಥರ ವಿದ್ಯಾರ್ಥಿಗಳು ಬರ್ತಾರೆ. ಒಂದು ಕಡಿಮೆ ಪರ್ಸೆಂಟೇಜ್ ಇದ್ದು ಹೆಸರು ಬರ್ತಿರುವಂಥ ವಿದ್ಯಾರ್ಥಿಗಳು, ಇನ್ನೊಂದು ಹೆಚ್ಚಿಗೆ ಪರ್ಸೆಂಟೇಜ್ ಇದ್ದರೂ ಕೂಡ ನನಗೆ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು. ಯಾಕೆ ಈ ಒಂದು ವಿದ್ಯಾರ್ಥಿಗಳಿಗೆ ಈ ಥರ ಆಗಿದೆ? ಸೊ ಏನು ತಪ್ಪು ಮಾಡಿದಾರೆ ಆ ವಿದ್ಯಾರ್ಥಿಗಳು? ಮತ್ತೆ ಈ ಒಂದು ನೆಕ್ಸ್ಟ್ ರೌಂಡ್ಗೆ ವಿದ್ಯಾರ್ಥಿಗಳು ಸೀಟ್ ಸಿಗ್ಬೋದಾ? ಸೊ ಮತ್ತೆ ಇವರಿಗೆ ಸೀಟೇ ಸಿಗೋದಿಲ್ವಾ? ಅಥವಾ ಈ ವಿದ್ಯಾರ್ಥಿಗಳು ಏನೇನು ಮಾಡಬೇಕು? ಸೊ ಯಾವ ವಿದ್ಯಾರ್ಥಿಗಳು ಏನು ಮಾಡಬೇಕು? ಕಡಿಮೆ ಪರ್ಸೆಂಟ್ ಇರೋರು, ಹೆಚ್ಚಿಗೆ ಪರ್ಸೆಂಟ್ ಇರೋರು, ಮತ್ತು ಕಟ್ ಆಫ್ ಈ ಬಾರಿ ಎಷ್ಟಕ್ಕೆ ನಿಂತಿದೆ, ಇವೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ Bed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಅವರು ಕೂಡ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಈ ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ description Insta, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D Fs ಎಲ್ಲ ಸಿಗ್ತಾ ಇರುತ್ತೆ. ಬೇಗ ಅಪ್ಡೇಟ್ಗಳು, ಮಾಹಿತಿಗಳು ಬರ್ತಾ ಇರುತ್ತೆ. ಅಲ್ಲಿ ಕೂಡ ಫಾಲೋ ಮಾಡಿ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಗ್ರೂಪ್ಗೆ. ನಂತರದಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಿಮ್ಮದೆಲ್ಲ ಪ್ರಶ್ನೆ, ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಸೊ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ವಿದ್ಯಾರ್ಥಿಗಳೇ. ಸೊ ಇದೀಗ ವಿಡಿಯೋ ಕಡೆಗೆ ಬರೋದಾದ್ರೆ ಮೊದಲನೇದಾಗಿ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂದರೆ, ಥರ್ಡ್ ರೌಂಡಲ್ಲಿ ನಮಗೆ ಸ್ಟಾರ್ ಮಾರ್ಕ್ ಕೂಡ ಬಂದಿಲ್ಲ, ನಮಗೆ ಹೆಸರು ಕೂಡ ಲಿಸ್ಟಲ್ಲೇ ಬಂದೇ ಇಲ್ಲ. ಸೊ ನಮಗೆ ಏನು ಮಾಡಬೇಕೀಗ ನಾವು, ಸೊ ಏನು ಕಾರಣಕ್ಕೆ ಈ ಥರ ಆಗಿದೆ ನಮ್ಮದು ಅಂತ ಕೇಳ್ತಾ ಇದ್ರಿ. ಮೊದಲನೇದಾಗಿ ಕಟ್ ಆಫ್ ಬಗ್ಗೆ ಮಾಹಿತಿನ ಕೊಡ್ತೇನೆ. ಸೊ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿರ್ತಕ್ಕಂಥದ್ದು ಅಂತ ಆ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಮಾಹಿತಿನ ಕೊಡ್ತೇವೆ, ಆ ವಿದ್ಯಾರ್ಥಿಗಳು ಏನೇನು ಮಾಡಬೇಕು ಅಂತ. ಸೊ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ ಕಳೆದ ಎರಡು ರೌಂಡ್ಗಳ ಲಿಸ್ಟ್ನ ಪ್ರಕಾರ ಅದರಲ್ಲಿ ಬಂದಂಥ ಕಟ್ ಆಫ್ಗಳಾಗಿರ್ಬೋದು, ಈ ಒಂದು ರೌಂಡಲ್ಲಿ ಪರ್ಸೆಂಟೇಜ್ ಎಷ್ಟು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ, ಈ ಒಂದು ಬೇಸ್ ಮೇಲೆ ಈ ಒಂದು ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ ಅಂತ ಮಾಹಿತಿನ ತಿಳಿಸುವಂಥದ್ದಾದರೆ, ಸೊ ಈ ಒಂದು ಆರ್ಟ್ಸ್ ವಿದ್ಯಾರ್ಥಿಗಳ ಪೈಕಿ ಆರ್ಟ್ಸ್ ವಿದ್ಯಾರ್ಥಿಗಳೇನಿದೆಲ್ಲ ಇವರ ಒಂದು ಕಟ್ ಆಫ್ ಏನಿದೆಲ್ಲ ಎಪ್ಪತ್ತ್ ಮೂರು ಪರ್ಸೆಂಟೇಜ್ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಎಪ್ಪತ್ತ್ಮೂರಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಲಿಸ್ಟಲ್ಲಿ ಆಯ್ಕೆ ಆಗಿದ್ದಾರೆ. ಎಪ್ಪತ್ತ್ಮೂರು ಪರ್ಸೆಂಟ್ ಇರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಆಯ್ಕೆ ಆಗಿದ್ದಾರೆ. ಅವರಿಗೆ ಸ್ಟಾರ್ ಮಾರ್ಕ್ ಆದರೂ ಕೂಡ ಬಂದಿದೆ. ಒಟ್ಟಿನಲ್ಲಿ ಸೆವೆಂಟಿ ತ್ರೀ ಪರ್ಸೆಂಟ್ ಇರತಕ್ಕಂಥ ವಿದ್ಯಾರ್ಥಿಗಳು ಆಯ್ಕೆ ಆಗಿರೋದ್ರಿಂದ seventy three percentage cut off ನಿಂತಿರುವಂಥದ್ದು ಈ ಬಾರಿ ರೌಂಡ್ನ ಪ್ರಕಾರ. ಅದರಲ್ಲಿ ತ್ರೀ ಎ ವಿದ್ಯಾರ್ಥಿಗಳಿಗೆ ಕಡಿಮೆ ಕಟ್ ಆಫ್ಗಳಿರುವಂಥದ್ದು. ಅದರ ಪ್ರಕಾರ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳು, ಇತರ ಯಾವುದೇ ಕ್ಯಾಟಗರಿ ವಿದ್ಯಾರ್ಥಿ ಆದರೂ ಕೂಡ ಎಪ್ಪತ್ತ ಮೂರು ಪರ್ಸೆಂಟೇಜ್ ಕಟ್ ಆಫ್ ನಿಂತಿರುವಂಥದ್ದು ವಿದ್ಯಾರ್ಥಿಗಳೇ. ನಂತರದಲ್ಲಿ ಸೈನ್ಸ್ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿಯನ್ನು ತಿಳಿಸುವಂಥದ್ರೆ, ಇವರ ಒಂದು ಕಟ್ ಆಫ್ ಬಗ್ಗೆ ಹೇಳುವಂಥದ್ರೆ ಐವತ್ತ ಐದು ಪರ್ಸೆಂಟೇಜ್ ಈ ಒಂದು ವಿದ್ಯಾರ್ಥಿಗಳಿಗೆ ಕಟ್ ಆಫ್ ನಿಂತಿರ್ತಕ್ಕಂಥದ್ದಾಗಿರುತ್ತೆ. ಸೈನ್ಸ್ ವಿದ್ಯಾರ್ಥಿಗಳಿಗೆ ಐವತ್ತೈದು ಪರ್ಸೆಂಟೇಜ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸೆಲೆಕ್ಷನ್ ಲಿಸ್ಟಲ್ಲಿ ಆಯ್ಕೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಸೈನ್ಸ್ನ ಒಂದು ವಿದ್ಯಾರ್ಥಿಗಳಿಗೆ ಐವತ್ತೈದು ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿರ್ತಾರೆ. ಸೊ ಒಂದು ಕಟ್ ಆಫ್ ಐವತ್ತೈದು ಇದೆ ಅಂತ ಹೇಳ್ಬೋದಾಗಿರುವಂಥದ್ದು. ಒಂದು ಕ್ಯಾಟಗರಿ ವೈಸಲ್ಲಿ ಕೂಡ ಡಿಪೆಂಡ್ ಆಗಿರುತ್ತೆ. ಒಟ್ಟಿನಲ್ಲಿ ಐವತ್ತೈದು ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ಇರುವಂಥ ವಿದ್ಯಾರ್ಥಿಗಳು ಲಿಸ್ಟಲ್ಲಿ ಹೆಸರು ಬಂದಿದ್ದಾವೆ. ಇದೀಗ ವಿದ್ಯಾರ್ಥಿಗಳು ಈ ಒಂದು ಕಟ್ ಆಫ್ ಏನು ಹೇಳಿದ್ನಲ್ಲ, ಸೊ ಈಗ ಕಡಿಮೆ ಪರ್ಸೆಂಟೇಜ್ ಇರ್ತಕ್ಕಂಥ, ಅಂದರೆ ಈ ಒಂದು ಐವತ್ತೈದು ಪರ್ಸೆಂಟೇಜ್ಗಿಂತ ಕಡಿಮೆ ಇರೋರು ಇವಾಗ ಆರ್ಟ್ಸ್ನಲ್ಲಿ ಮತ್ತು ಕಾಮರ್ಸ್ನಲ್ಲಿ ಎಪ್ಪತ್ತ್ಮೂರು ಪರ್ಸೆಂಟೇಜ್ಗಿಂತ ಕಡಿಮೆ ಇರುವಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು ಅದ್ರ ಬಗ್ಗೆ ಮೊದಲನೇದಾಗಿ ಮಾಹಿತಿನ ಕೊಡ್ತೇನೆ. ಆಮೇಲೆ ಹೆಚ್ಚಿಗೆ ಪರ್ಸೆಂಟೇಜ್ ಇದ್ರೂ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿನ ಕೊಡ್ತೇನೆ. ಸೊ ಒಂದು ಕಡಿಮೆ ಪರ್ಸೆಂಟೇಜ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತ ಹೇಳಿದರೆ, ನೆಕ್ಸ್ಟ್ ರೌಂಡ್ ಏನಿದೆಯಲ್ಲ ಫೋರ್ತ್ ರೌಂಡು, ಆ ರೌಂಡ್ಗೆ ಈ ಒಂದು ವಿದ್ಯಾರ್ಥಿಗಳು ಎಲಿಜಿಬಲ್ ಇರ್ತೀರಾ. ಸೊ ಕಳೆದ ಯಾವುದೇ ಲಿಸ್ಟಲ್ಲಿ ನಿಮಗೆ ಹೆಸರು ಬಂದಿರೋದಿಲ್ಲ ಕಡಿಮೆ ಪರ್ಸೆಂಟೇಜ್ ಇರೋದ್ರಿಂದ, ಹಾಗಾಗಿ ಫೋರ್ತ್ ರೌಂಡ್ ಏನಿದೆಯಲ್ಲ ಅದಕ್ಕೂ ಕೂಡ ಎಲಿಜಿಬಲ್ ಇರ್ತೀರಾ. ಆ ರೌಂಡಲ್ಲಿ ನಿಮ್ಮ ಹೆಸರುಗಳು ಬರ್ಬೋದಾಗಿರುತ್ತೆ. ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿಗಳನ್ನು ಮಾಡಿ ವಿದ್ಯಾರ್ಥಿಗಳು ಹೆಚ್ಚಿಗೆ ಪರ್ಸೆಂಟ್ ಹೆಚ್ಚಿಗೆ ಸೀಟ್ ಇರತಕ್ಕಂಥ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಮುಂದೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡ್ತೀವಿ. ಈ ಒಂದು ಕಟ್ ಆಫ್ಗಿಂತ ಕಡಿಮೆ ಪರ್ಸೆಂಟೇಜ್ ಎಪ್ಪತ್ಮೂರಕ್ಕಿಂತ ಕಡಿಮೆ ಇರೋರಾಗಿರ್ಬೋದು, ಈ ಒಂದು ಸೈನ್ಸ್ ವಿದ್ಯಾರ್ಥಿಗಳು ಐವತ್ತೈದಕ್ಕಿಂತ ಕಡಿಮೆ ಇರೋರಾಗಿರ್ಬೋದು, ಈ ವಿದ್ಯಾರ್ಥಿಗಳು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪರ್ಸೆಂಟೇಜ್ ಕಡಿಮೆ ಇರೋ ರೀಸನ್ಸಿಂದ ಅಷ್ಟೇ ನಿಮ್ಮ ಹೆಸರು ಬಂದಿರೋದಿಲ್ಲ. ಯಾಕಂದರೆ ಹೆಚ್ಚಿಗೆ ಪರ್ಸೆಂಟೇಜ್ ಇರುವಂಥ ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ, ಆ ಒಂದು ರೀಸನ್ನಿಂದ ಅಷ್ಟೇ ಅಂತ ಹೇಳ್ತಾ ಈ ವಿದ್ಯಾರ್ಥಿಗಳು ನಾಲ್ಕನೇ ರೌಂಡಲ್ಲಿ ನಿಮಗೆ ಸೀಟ್ ಸಿಗೋ ಸಾಧ್ಯತೆಗಳು ಇರ್ತವೆ. ವೈಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಕಡಿಮೆ ಪರ್ಸೆಂಟೇಜ್ ಇರ್ತಕ್ಕಂಥವ್ರಿಗೆ. ಇದೀಗ ಹೆಚ್ಚಿಗೆ ಪರ್ಸೆಂಟೇಜ್ ಇದೆ ನಂದು, ಆದರೂ ಕೂಡ ನನಗೆ ಸೀಟ್ ಸಿಕ್ಕಿಲ್ಲ, ನನ್ನ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿದ್ದೀರಾ. ಇವ್ರ ಬಗ್ಗೆ ಮಾಹಿತಿನ ಕೊಡುವಂತಂದ್ರೆ ಇದರಲ್ಲೂ ಕೂಡ ಅಂದರೆ ಈ ಒಂದು ಸೆಕೆಂಡಲ್ಲಿ ಹೆಚ್ಚಿಗೆ ಪರ್ಸೆಂಟೇಜ್ ಇದೆ, ಸೀಟ್ ಸಿಕ್ಕಿಲ್ಲ ಅನ್ನೋದ್ರು ಕೂಡ ಎರಡು ಥರ ವಿದ್ಯಾರ್ಥಿಗಳು ಬರ್ತಾರೆ. ಒಂದನೇ ವಿದ್ಯಾರ್ಥಿಗಳು ಎರಡು ರೌಂಡಲ್ಲಿ ಕಾಲೇಜ್ ಸಿಕ್ಕಿದ್ದು, ನಂತರ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟು ಮೂರನೇ ರೌಂಡ್ಗೆ ಬಂದವರು. ಇನ್ನೊಂದು ವಿದ್ಯಾರ್ಥಿಗಳು ವೆರಿಫಿಕೇಷನನ್ನು ಲೇಟಾಗಿ ಮಾಡಿಸ್ತವ್ರಾಗಿರ್ಬೋದು. ಇವಾಗ ಅವ್ರಿಗೆ ಒಂದು ಫಸ್ಟ್ ವೆರಿಫಿಕೇಷನ್ ಲಿಸ್ಟಲ್ಲಿ ಎಲಿಜಿಬಲ್ ಲಿಸ್ಟಲ್ಲಿ ಹೆಸರು ಬಂದಿದ್ದು, ಅವರು ಫಸ್ಟ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದು ಅಲ್ಲೇ ವೆರಿಫಿಕೇಷನ್ ಮಾಡಿಸ್ತೇನೆ. ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟ್ ಬಂತಲ್ಲ ಅಥವಾ ಥರ್ಡ್ ವೆರಿಫಿಕೇಷನ್ ಲಿಸ್ಟ್ ಬಂತಲ್ಲ, ಇದರಲ್ಲಿ ವೆರಿಫಿಕೇಷನ್ ಲಿಸ್ಟಲ್ಲಿ ವೆರಿಫಿಕೇಷನ್ ಮಾಡಿಸ್ತವ್ರಾಗಿರ್ಬೋದು. ಸೊ ಅಂದರೆ ಲೇಟ್ ವೆರಿಫಿಕೇಷನ್ ಮಾಡಿಸಿರ್ತಾರಲ್ಲ, ಸೊ ಈ ಒಂದು ವಿದ್ಯಾರ್ಥಿಗಳು ಕೂಡ ಸಮಸ್ಯೆ ಆಗಿರ್ತಕ್ಕಂಥದ್ದು, ಹೆಸರು ಬಂದಿಲ್ಲ ಅಂತ. ಈ ವಿದ್ಯಾರ್ಥಿಗಳು ಯಾರ್ಯಾರು ಏನು ಮಾಡಬೇಕು, ಯಾರಿಗೆ ಏನು ಸಮಸ್ಯೆ ಆಗಿದೆ ಅಂತ ಮಾಹಿತಿಯನ್ನು ತಿಳಿಸುವಂಥದ್ರೆ, ಮೊದಲನೇದಾಗಿ ಈ ಒಂದು ಫಸ್ಟ್ ಲಿಸ್ಟಲ್ಲಿ ಹೆಸರು ಬಂದು ಅಥವಾ ವೆರಿಫಿಕೇಷನ್ ತಡ ಆಗಿದೆ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ನೀವು ಸಿ ಎ ಸಿ ಆಫೀಸನ್ನು ಸಂಪರ್ಕ ಮಾಡಬೇಕಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ಇರ್ತಕ್ಕಂಥ ಒಂದು ಆಫೀಸ್ ಆಗಿರುತ್ತೆ ಇದು. ಸೊ ಆ ಒಂದು ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆಗಿದ್ರು ಕೂಡ ನಮ್ಮದು ಹೆಸರು ಬಂದಿಲ್ಲ, ನಮ್ಮ ಪರ್ಸೆಂಟೇಜು ಇವಾಗ ಕಟ್ ಆಫ್ ಏನು ಹೇಳಿದ್ವಲ್ಲ ಅದಕ್ಕಿಂತ ಹೆಚ್ಚಿಗೆ ಕಟ್ ಆಫ್ ಇದೆ, ಆದರೂ ಕೂಡ ನಮ್ಮ ಹೆಸರು ಲಿಸ್ಟಲ್ಲಿ ಬಂದಿಲ್ಲ ಅಂತಕ್ಕಂಥದ್ದಾದರೆ ಇಲಾಖೆನ ಸಂಪರ್ಕ ಮಾಡಿ ನೀವು ಅದಕ್ಕೆ ಸೂಕ್ತ ಒಂದು ಮಾಹಿತಿಗಳನ್ನು ಪಡ್ಕೋಬೇಕಾಗುತ್ತೆ. ಸೊ ವಿದ್ಯಾರ್ಥಿಗಳು ಇಲಾಖೆನ ಸಂಪರ್ಕ ಮಾಡಬೇಕಾಗಿರುತ್ತೆ. ಆ ವಿದ್ಯಾರ್ಥಿಗಳು ಇಲಾಖೆಗೆ ಹೋಗೋದ್ರ ಮುಖಾಂತರ ಅವರು ನಿಮಗೆ ನಿಮ್ಮ ಬಳಿ ಲೆಟ್ರನ್ನು ಕೇಳ್ಬೋದು. ಸೊ ಲೆಟ್ರನ್ನು ಬರ್ಕೊಡಿ, ಸೊ ಈ ಥರ ನೆಕ್ಸ್ಟ್ ರೌಂಡಲ್ಲಿ ಪರಿಗಣಿಸ್ತೇವೆ ಅಂತ ಹೇಳ್ಬೋದು. ಅಥವಾ ವಿದ್ಯಾರ್ಥಿಗಳಿಗೆ ಏನು ಸಮಸ್ಯೆ ಆಗಿದೆ, ಯಾಕೆ ಅವರ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾರೆ. ಯಾಕಂದರೆ ನಿಮ್ಮದು ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ, ಪರ್ಸೆಂಟೇಜ್ ಜಾಸ್ತಿ ಇರೋದ್ರಿಂದ ಲಿಸ್ಟಲ್ಲಿ ಹೆಸರಾರು ಬರಬೇಕಿತ್ತು ಅಥವಾ ಸ್ಟಾರ್ ಮಾರ್ಕರು ಬರಬೇಕಾಗಿತ್ತು ವಿದ್ಯಾರ್ಥಿಗಳಿಗೆ. ಸೊ ಏನೂ ಬಂದಿಲ್ಲ ಅಂತಕ್ಕಂಥದ್ದಾದರೆ ವಿದ್ಯಾರ್ಥಿಗಳಿಗೆ ಸೊ ಒಟ್ಟಿನಲ್ಲಿ ನಿಮ್ಮ ಸಮಸ್ಯೆ ಏನಾರು ಆಗಿರ್ಬೋದು ನಿಮ್ಮ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ. ಸೊ ಇಲಾಖೆ ವೆಬ್ಸೈಟ್ಗೆ ಹೋಗೋದ್ರ ಮುಖಾಂತರ ಅವರೇ ನಿಮಗೆ ಅಪ್ಡೇಟನ್ನು ಕೊಡ್ತಾರೆ, ಏನು ಎತ್ತ ಅಂತ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾರೆ. ಬೆಂಗಳೂರು ಕೇಂದ್ರೀಕೃತ ದಾಖಲಾತಿ ಘಟಕದ ಬೆಂಗಳೂರಲ್ಲಿ ಆಫೀಸ್ ಇರತಕ್ಕಂಥದ್ದು. Karnataka ರಾಜ್ಯದ ಯಾವುದೇ ವಿದ್ಯಾರ್ಥಿ ಆದರೂ ಕೂಡ ಅಲ್ಲೇ ಬಂದು ಫೈನಲ್ ಒಂದು ಸೊಲ್ಯೂಷನ್ ಸಿಗ್ತಕ್ಕಂಥ ಒಂದು ಜಾಗ ಅಂತ ಹೇಳ್ಬೋದಾಗಿರುವಂಥದ್ದು ಹೆಡ್ ಆಫೀಸು. ಸೊ ಅಲ್ಲೇ ವಿದ್ಯಾರ್ಥಿಗಳು ಸಂಪರ್ಕ ಮಾಡಿ ಮಾಹಿತಿನ ಪಡ್ಕೋಬೋದು. ಕಾಲ್ ಕೂಡ ಮಾಡ್ಬೋದು, ರಿಸೀವ್ ಮಾಡೋ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ ಅಂತ ಹೇಳ್ತಾ, ಅಥವಾ ರಿಸೀವ್ ನಿಮ್ಮ ನಂಬರ್ ಆಗದೆ ಹೋಗಿರ್ಬೋದು ಅಂತ ಹೇಳ್ತಾ. ಸೊ ವಿಡಿಯೋ ಕಡೆಗೆ ಬರೋಣ ಮತ್ತೆ ಇವಾಗ. ಸೊ ಈಗ ಏನು ವೆರಿಫಿಕೇಷನ್ ಲೇಟ್ ಆದಂಥ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿನ ಕೊಟ್ಟು ಅವ್ರೇನು ಮಾಡಬೇಕು ಅಂತ ಇಲಾಖೆಯನ್ನು ಸಂಪರ್ಕ ಮಾಡಿ ಅಂತ ಹೇಳಿದೆ. ಇವಾಗ ಹೆಚ್ಚಿಗೆ ಪರ್ಸೆಂಟೇಜ್ ಇದೆ, ಏಯ್ಟಿ ಇದೆ, ಏಯ್ಟಿ ತ್ರೀ ಇದೆ, ಏಯ್ಟಿ ಸಿಕ್ಸ್ ಇದೆ, ಏಯ್ಟಿ ಸೆವೆನ್ ಪರ್ಸೆಂಟೇಜ್ ಇದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಹೇಳ್ತಾ ಇದ್ರಿ. ಹೆಚ್ಚಿಗೆ ಸಾಕಷ್ಟು ಪರ್ಸೆಂಟೇಜ್ ಇದ್ದರೂ ಕೂಡ ಫಸ್ಟ್ ರೌಂಡು ಸೆಕೆಂಡ್ ರೌಂಡಲ್ಲಿ ನನಗೆ ಕಾಲೇಜ್ ಸಿಕ್ಕಿತ್ತು, ಆದರೂ ಕೂಡ ನಾನು ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟೆ. ಇವಾಗ ಥರ್ಡ್ ರೌಂಡ್ಗೆ, ಅಂದರೆ ಕಳೆದ ಎರಡು ಬಾರಿ ಕಾಲೇಜ್ ಸಿಕ್ಕಿದ್ರು ಕೂಡ ನನಗೆ ಇವಾಗ ನಾನು ಥರ್ಡ್ ರೌಂಡ್ಗೆ ಬಂದಿದ್ದೆ, ನನಗೆ ಬೇರೆ ಕಾಲೇಜ್ ಬೇಕು ಅಂತಂದ್ಬಿಟ್ಟು. ಸೊ ಈಗ ನನ್ನ ಹೆಸರು ಲಿಸ್ಟಲ್ಲಿ ಬಂದಿಲ್ಲ, ಸೊ ನಾನು ಏನು ಮಾಡಬೇಕು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಏನು ಕೇಳ್ತಿರಲ್ಲ, ಅವ್ರ ಬಗ್ಗೆ ತಿಳಿಸುವಂಥದ್ದಾದರೆ ವಿದ್ಯಾರ್ಥಿಗಳೇ, ಸೊ ವಿದ್ಯಾರ್ಥಿಗಳು ಇದೀಗ ಹೆಚ್ಚಿಗೆ ಪರ್ಸೆಂಟೇಜ್ ಇದ್ದು ಸೀಟ್ ಸಿಕ್ಕಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಏನು ಮಾಡ್ಕೊಂಡಿದ್ದಾರೆ ಅಂದರೆ, ಎರಡು ಬಾರಿ ಈ ವಿದ್ಯಾರ್ಥಿಗಳಿಗೆ ಕಾಲೇಜಲ್ಲಿ ಸೀಟ್ ಸಿಕ್ಕಿರುತ್ತೆ, ಆದರೂ ಕೂಡ ಈ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ಗೆ ಅಂತ ಆಯ್ಕೆ ಮಾಡಿಬಿಟ್ಟು ಆಪ್ಷನ್ ಆಪ್ಷನ್ ಎಂಟ್ರಿಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ಥರ್ಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಸೊ ಸೀಟು ಸಿಕ್ಕಿಲ್ಲ ಅಂತ ಹೇಳಬಹುದಾಗಿರುವಂಥದ್ದು. ಈ ಕುರಿತು ಅಧಿಸೂಚನೆಯನ್ನು ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಪ್ರಕಟ ಮಾಡಿದಲ್ಲ, ಅದರಲ್ಲಿ ಕೂಡ ಅವರು ಮಾಹಿತಿನ ಕೊಟ್ಟಿದ್ರು. ವಿಶೇಷ ಸೂಚನೆ ಅಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಕೆಲವು ಪ್ರಮುಖ ಮಾಹಿತಿಗಳನ್ನು ಕೊಟ್ಟಿದ್ರು. ಸೊ ಒಂದು ಫಸ್ಟ್ ರೌಂಡಲ್ಲಿ ಸೀಟು ಸಿಕ್ಕಂಥ ವಿದ್ಯಾರ್ಥಿಗಳು ಏನೇನು ಮಾಡಬೇಕು, ನಂತರ ಅದರಲ್ಲಿ ಅಡ್ಮಿಷನ್ ಆಗೋದು ಯಾವ ಥರ ಪ್ರೋಸೆಸ್, ಇನ್ನೊಂದು ಮತ್ತೊಂದು ಎಲ್ಲ ಪ್ರಮುಖ ಮಾಹಿತಿಗಳನ್ನು ಅವ್ರು ಕೊಟ್ಟಿದ್ರು. ಅದರಲ್ಲಿ ಅವರು ಒಂದು ಮೆನ್ಷನ್ ಕೂಡ ಮಾಡಿದರು, ಹಂಚಿಕೆಯಾದ ಕಾಲೇಜಿನಲ್ಲಿ ವಿದ್ಯಾರ್ಥಿ ಏನಿದ್ದಾರಲ್ಲ, ಸೊ ಅವರಿಗೆ ದಾಖಲಾತಿ ಪಡೆಯಲು ಇಚ್ಛಿಸದೇ ಇದ್ದಲ್ಲಿ ಆ ಒಂದು ವಿದ್ಯಾರ್ಥಿಗೆ ಕಾಲೇಜಿನ ಬದಲಾವಣೆಗೆ ಇಚ್ಛಿಸಿ ಎರಡನೇ ಸುತ್ತಿಗೆ ಮುಂದುವರಿಯಲು ವಿದ್ಯಾರ್ಥಿಯು ಬಯಸಿದರೆ ಸೊ ಆ ಒಂದು ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಬೇಕು ಅಂತ ಮಾಹಿತಿನ ಕೊಟ್ಟಿದ್ರು. ಈ ಅವಕಾಶ ಒಬ್ಬ ವಿದ್ಯಾರ್ಥಿಗೆ ಕೇವಲ ಒಂದು ಬಾರಿ ಮಾತ್ರ ಇರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ರು. ಅಂದರೆ ನೀವು ಫಸ್ಟ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿದೆ ಅಂದರೆ ನಿಮಗೆ ಸೆಕೆಂಡ್ ರೌಂಡ್ಗೆ ಹೋಗ್ಬೋದಾಗಿರುತ್ತೆ ವಿದ್ಯಾರ್ಥಿಗಳು. ಸೊ ಆದರೆ ಸೆಕೆಂಡ್ ರೌಂಡಲ್ಲಿ ಯಾವ ಕಾಲೇಜ್ ಸಿಗುತ್ತಲ್ಲ ಅದೇ ಅಂತಿಮ ಕೂಡ ಆಗಿರುತ್ತೆ ನಿಮ್ಮದು. ಸೊ ಇಲಾಖೆ ಅಧಿಸೂಚನೆಯಲ್ಲಿ ಕೂಡ ಇದನ್ನು ಮಾಹಿತಿನ ಕೊಟ್ಟಿರು. ವಿದ್ಯಾರ್ಥಿಗಳು ಇದನ್ನು ಓದಿದಿರೋ ಇಲ್ವೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಸೊ ಅದು ಸಾಕಷ್ಟು ಜನ ವಿದ್ಯಾರ್ಥಿಗಳು ವೆಬ್ಸೈಟಲ್ಲಿ ಕೂಡ ನೋಡದೆ ಹೋಗಿರ್ಬೋದು. ಸೊ ಹೀಗಾಗಿ ವಿದ್ಯಾರ್ಥಿಗಳಿಗೆ ಒಂದು ಬಾರಿ ಕಾಲೇಜ್ ಸಿಕ್ಕಿದ ಮೇಲೆ ಚೇಂಜಸ್ ಮಾಡೋದಕ್ಕೆ ಎರಡನೇ ಕಾಲೇಜಿಗೆ ಈ ಕಾಲೇಜ್ ಬೇಡ ನನಗೆ ಸಿಕ್ಕಿದೆ ಬೇರೆ ಕಾಲೇಜಿಗೆ ಹೋಗಬೇಕು ಅಂತಂತ ವಿದ್ಯಾರ್ಥಿಗಳು ಒಂದು ಬಾರಿ ಮಾತ್ರ ಚೇಂಜಸ್ ಮಾಡೋಕ್ಕೆ ಅವಕಾಶ ಇರುತ್ತೆ. ನಾವು ಕೂಡ ಹಿಂದೆ ವಿಡಿಯೋದಲ್ಲಿ ಮಾಹಿತಿನ ಕೊಟ್ಟಿದ್ವಿ. ಸೊ ಈಗ ವಿದ್ಯಾರ್ಥಿಗಳಿಗೆ ಎರಡು ಬಾರಿ ಕಾಲೇಜ್ ಸಿಕ್ಕಿನೂ ಕೂಡ ಚೇಂಜಸ್ ಮಾಡಿರುವಂಥ ವಿದ್ಯಾರ್ಥಿಗಳು ಅಂದರೆ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಿರ್ತೀರಾ, ಅದೆಲ್ಲ ಓಕೆ ಆಗಿರ್ಬೋದೇನೋ, ಬಟ್ ಆಪ್ಷನ್ ಎಂಟ್ರಿಯಲ್ಲಿ ಆಗಿರ್ಬೋದೇನೋ, ಬಟ್ ನಿಮಗೆ ಪರಿಗಣಿಸೋದಿಲ್ಲ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಏಯ್ಟಿ ಪರ್ಸೆಂಟ್ ಇರೋರಾಗಿರ್ಬೋದು, ಏಯ್ಟಿ ಫೈವ್ ಪರ್ಸೆಂಟ್ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಕೂಡ ಈಗ ಥರ್ಡ್ ರೌಂಡಲ್ಲಿ ನಿಮ್ಮ ಹೆಸರುಗಳು ಬಂದಿಲ್ಲ ವಿದ್ಯಾರ್ಥಿಗಳೇ. ಸೊ ಇದಕ್ಕೆ ಸೊಲ್ಯೂಷನ್ ಅಂತ ಸದ್ಯಕ್ಕೆ ಯಾವುದೇ ರೀತಿ ಸೊಲ್ಯೂಷನ್ಗಳು ಇಲ್ಲ. ವಿದ್ಯಾರ್ಥಿಗೆ ಇಲಾಖೆಯಲ್ಲೇ ಮೆನ್ಷನ್ ಮಾಡಿದ್ದಾರೆ. ಸೊ ಅವರು ನಿಮಗೆ ಎರಡು ಬಾರಿ ಅಂದರೆ ಅವಕಾಶ ಇರೋದಿಲ್ಲ, ಒಂದು ಬಾರಿ ಮಾತ್ರ ವಿದ್ಯಾರ್ಥಿಗೆ ಅವಕಾಶ ಇರುತ್ತೆ ಅಂತ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಈಗ ಫೈನಲ್ ಆಗಿ ಏನು ಈ ವಿದ್ಯಾರ್ಥಿಗಳಿಗೆ ಏನು ಮಾಡಬಹುದು ಒಂದು ದಾರಿ ಅಂತ ಹೇಳಿದರೆ, ನೀವು ಬೇಕಾದ್ರೆ ಸಿ ಎ ಸಿ ಆಫೀಸ್ ಏನಿದೆಯಲ್ಲ ಬೆಂಗಳೂರು ಕೇಂದ್ರೀಕೃತ ದಾಖಲಾತಿ ಘಟಕದಲ್ಲಿ, ಸೊ ಅವರನ್ನು ಸಂಪರ್ಕ ಮಾಡೋದ್ರ ಮುಖಾಂತರ ಹೆಚ್ಚಿಗೆ ಮಾಹಿತಿನ ಪಡ್ಕೋಬೋದು. ಸದ್ಯಕ್ಕೆ ಈ ಬಗ್ಗೆ ಯಾವುದೇ ರೀತಿ ಮಾಹಿತಿಗಳು ಲಭ್ಯವಿಲ್ಲ, ಯಾಕಂದರೆ ಅಲ್ಲಿ ಮೆನ್ಷನ್ ಮಾಡಿರೋ ಪ್ರಕಾರ ಒಂದು ಬಾರಿ ಮಾತ್ರ ಅಂತಿರೋದ್ರಿಂದ ನೆಕ್ಸ್ಟ್ ಟೈಮ್ ನೀವು ಕಾಲೇಜನ್ನು ಸೆಲೆಕ್ಟ್ ಬೇಡ ನನಗೆ ಅಂದ್ಬಿಟ್ಟು ಬೇರೆ ಕಡೆ ಹೋದರೂ ಕೂಡ, ಅಂದರೆ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟರು ಕೂಡ ಕಾಲೇಜ್ ಸಿಗದೇನೆ ಹೋಗುವಂಥ ಸಾಧ್ಯತೆಯೇ ಹೆಚ್ಚಾಗಿರುವಂಥದ್ದು. ಸದ್ಯಕ್ಕೆ ಸಿ ಎಸ್ ಸಿ ಆಫೀಸ್ಗೆ ಹೋಗೋದ್ರ ಮುಖಾಂತರ ವಿದ್ಯಾರ್ಥಿಗಳು ಏನಾದ್ರು ಸೊಲ್ಯೂಷನನ್ನು ಪಡ್ಕೋಬೋದಾಗಿರುತ್ತೆ. ಸದ್ಯಕ್ಕಿರೋ ಮಾಹಿತಿ ಪ್ರಕಾರ ಯಾವುದೇ ರೀತಿಯಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಸೀಟ್ ಸಿಗುತ್ತೆ ಇನ್ನೊಂದು ಮತ್ತೊಂದು ಮುಂದೆ ಅಂತಿಲ್ಲ, ಯಾಕಂದರೆ ಎರಡು ಬಾರಿ ಈ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಲಾಟ್ ಆಗಿರುತ್ತೆ, ಆದರೂ ಕೂಡ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಿರೋದ್ರಿಂದ ಈ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗುತ್ತೆ. ಸೊ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಇತರೆ updates information Kannada Veda YouTube channel ಸಿಗ್ತಾ ಇರುತ್ತೆ.